ಪ್ರಾಯದಲ್ಲಿ ಬರುವ ಅತಿ ಸಾಮಾನ್ಯ ಸಮಸ್ಯೆ ಎಂದರೆ ಮೊಡವೆಗಳು ಮತ್ತು ಅದರಿಂದುಂಟಾಗುವ ಕಪ್ಪು ಮಚ್ಚೆಗಳು. ಎಷ್ಟೇ ಸುಂದರವಾಗಿದ್ರೂ ಕೂಡ ಮುಖದ ಮೇಲೆ ಮೊಡವೆಗಳು ಇದ್ದಲ್ಲಿ 10 ಜನರೊಂದಿಗೆ ಬೆರೆಯೋದಕ್ಕೆ ಸಂಕೋಚ ಪಡ್ತಾರೆ. ಪದೇ ಪದೇ ವೈದ್ಯರ ಬಳಿ ಹೋಗೋದೊಂದೇ ಈ ಸಮಸ್ಯೆಗೆ ಪರಿಹಾರವಲ್ಲ. ಇದಕ್ಕಾಗಿ ನಾವೇ ನಮ್ಮ ಮನೆಯಲ್ಲಿಯೇ ಚಿಕಿತ್ಸೆಯನ್ನ ಪಡೆಯಬಹುದಾಗಿದೆ. ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ಗಂಧದ ಪುಡಿಯಲ್ಲಿ ಒಂದು ಚಿಟಿಕೆಯಷ್ಟು ಅರಿಶಿಣ ಪುಡಿ ಹಾಗೂ ಹಾಲನ್ನು ಬೆರೆಸಿ ಈ ಮಿಶ್ರಣವನ್ನು ಮುಖದ ಮೇಲೆ ಹಚ್ಚೋದ್ರಿಂದ ಮೊಡವೆಗಳು ನಿವಾರಣೆಯಾಗುತ್ತವೆ. ಎರಡನೇದಾಗಿ ರಾತ್ರಿ ಮಲ್ಗೋಕ್ಕೂ ಮುಂಚೆ ಮುಖಕ್ಕೆ ಜೇನುತುಪ್ಪವನ್ನ ಸವರಿ ಬೆಳಿಗ್ಗೆ ನೀರಿನಿಂದ ತೊಳೆದಲ್ಲಿ ಮೊಡವೆಗಳು ಹೋಗೋದಲ್ಲದೆ ಮಚ್ಚೆಗಳು ಕೂಡ ಕಡಿಮೆಯಾಗುತ್ತವೆ. ಇನ್ನು ಮೂರನೇದಾಗಿ ಆರೆಂಜ್ ಅಂದ್ರೆ ಕಿತ್ತಳೆ ಹಣ್ಣಿನ ಸಿಪ್ಪೆಯನ್ನು ಚೆನ್ನಾಗಿ ಒಣಗಿಸಬೇಕು. ನಂತರ ಇದನ್ನ ಪುಡಿ ಮಾಡಿ ಈ ಪುಡಿಯಲ್ಲಿ ಸ್ವಲ್ಪ ನೀರನ್ನು ಹಾಕಿ ಪೇಸ್ಟ್ ಮಾಡಿ ಮುಖಕ್ಕೆ ಹಚ್ಚಿದಲ್ಲಿ ಮೊಡವೆಗಳ ಸಮಸ್ಯೆ ಹೋಗೋದಲ್ಲದೆ ಮುಖದಲ್ಲಿ ಹೊಳಪು ಕೂಡ ಮೂಡಿಬರುತ್ತೆ. ಇನ್ನು ನಾಲ್ಕನೇದಾಗಿ ರಾತ್ರಿ ಮಲ್ಗೋಕ್ಕೂ ಮುಂಚೆ ಉಗುರು ಬೆಚ್ಚಗಿನ ನೀರಿನಿಂದ ಮುಖವನ್ನು ತೊಳೆದು ಮೆಂತೆ ಸೊಪ್ಪಿನಿಂದ ಪೇಸ್ಟ್ ಅನ್ನ ತಯಾರಿಸಿ ಮುಖಕ್ಕೆ ಹಚ್ಚಿ ಸ್ವಲ್ಪ ಸಮಯದ ನಂತರ ತಣ್ಣೀರಿನಿಂದ ತೊಳೆದಲ್ಲಿ ಮೊಡವೆಗಳು ಮಾಯವಾಗುತ್ತವೆ. ಐದನೇದಾಗಿ ಬೇವಿನ ಎಲೆಯನ್ನು ನೀರಿನಲ್ಲಿ ಹಾಕಿ ಕುದಿಸಿ ಈ ನೀರಿನಿಂದ ಸ್ನಾನ ಮಾಡಿದಲ್ಲಿ ಮೊಡವೆಗಳು ಮಾತ್ರವಲ್ಲ ಚರ್ಮ ರೋಗಗಳು ಕೂಡ ದೂರ ಸರಿಯುತ್ತವೆ. ಆರನೇದಾಗಿ ತುಳಸಿ ಎಲೆಯನ್ನ ಉಗುರು ಬೆಚ್ಚಗಿನ ನೀರಿನಲ್ಲಿ ಹಾಕಿ ಒಂದು 5 ನಿಮಿಷಗಳ ನಂತರ ಆ ನೀರಿನಿಂದ ಮುಖವನ್ನ ತೊಳೆದ್ರೆ ಮೊಡವೆಗಳ ಸಮಸ್ಯೆ ದೂರವಾಗುತ್ತೆ, ಅಲ್ಲದೆ ಮುಖವೂ ಕೂಡ ಕಾಂತಿವಂತವಾಗುತ್ತದೆ. ಏಳನೇದಾಗಿ ಪ್ರತಿದಿನ ಗಂಧದ ಪುಡಿಯಲ್ಲಿ ಸ್ವಲ್ಪ ಟೊಮ್ಯಾಟೊ ರಸವನ್ನ ಬೆರೆಸಿ ಹಚ್ಚಿದಲ್ಲಿ ಮೊಡವೆಗಳೇ ಬರೋದಿಲ್ಲ. ಇನ್ನು ಮೊಡವೆಗಳನ್ನ ಯಾವುದೇ ಕಾರಣಕ್ಕೆ ಉಗುರಿನಿಂದ ಮುಟ್ಟೋದು ಅಥವಾ ಚೂಟುವುದು ಮಾಡಬಾರದು. ಹೀಗೆ ಮಾಡಿದಲ್ಲಿ ಮೊಡವೆಗಳು ಜಾಸ್ತಿಯಾಗುತ್ತವೆ, ಅಲ್ಲದೆ ಕಪ್ಪು ಮಚ್ಚೆಗಳು ಕೂಡ ಮೂಡಿಬರುತ್ತವೆ. ಇನ್ನು ಮೇಲೆ ಹೇಳಿದ ಈ 8 ಟಿಪ್ಗಳಲ್ಲಿ ನಿಮ್ಗೇನಾದ್ರೂ ಅನುಮಾನ ಕಂಡುಬಂದಲ್ಲಿ ಕಮೆಂಟ್ಸ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.